ಮಕ್ಳೇ, ನೀವೆಲ್ಲ ಬೆಕ್ಕು ನೋಡಿದೀರಾ? ಬೆಕ್ಕು ಅಂದ್ರೆ ನಿಮ್ಗೆ ಇಷ್ಟನಾ? ಬೆಕ್ ಬಗ್ಗೆ ಇವತ್ತೊಂದು ಹಾಡು ಕಲಿಯೋಣ್ವಾ? ಸರಿ. ಎಷ್ಟರ ಬೆರಕಿ ಐತಿ ಯವ್ವ ನಮ್ಮನೆಯ ಬೆಕ್ಕ, ಹೊಡೆದು ಹೊಡೆದು ಸಾಕಾಗೈತಿ ನಮ್ಮನೆಯ ಬೆಕ್ಕ. ಎಷ್ಟರ ಬೆರಕಿ ಐತಿ ಯವ್ವ ನಮ್ಮನೆಯ ಬೆಕ್ಕ, ಹೊಡೆದು ಹೊಡೆದು ಸಾಕಾಗೈತಿ ನಮ್ಮನೆಯ ಬೆಕ್ಕ. ಮೂಲ್ಯಾಗ ಕುಂತೈತಿ, ಇಲಿಯ ಮರಿಯ ನೋಡುತ್ತೈತಿ. ಮೂಲ್ಯಾಗ ಕುಂತೈತಿ, ಇಲಿಯ ಮರಿಯ ನೋಡುತ್ತೈತಿ. ಇಲಿ ಮರಿ ಹೊರಗ ಬರುವುದು ತಡ, ಇಲಿ ಮರಿ ಹೊರಗ ಬರುವುದು ತಡ, ತಿಂದೇ ತಿನ್ನುತ್ತೈತಿ, ಇಲಿ ಮರಿ ತಿಂದೇ ತಿನ್ನುತ್ತೈತಿ. ಹೊಡೆದು ಹೊಡೆದು ಸಾಕಾಗೈತಿ ನಮ್ಮನೆಯ ಬೆಕ್ಕ. ಎಷ್ಟರ ಬೆರಕಿ ಐತಿ ಯವ್ವ ನಮ್ಮನೆಯ ಬೆಕ್ಕ, ಹೊಡೆದು ಹೊಡೆದು ಸಾಕಾಗೈತಿ ನಮ್ಮನೆಯ ಬೆಕ್ಕ. ಗಿಡದ ಮರೆಗೆ ಕೂರುತೈತಿ, ಕೋಳಿ ಮರಿಯ ನೋಡುತ್ತೈತಿ. ಗಿಡದ ಮರೆಗೆ ಕೂರುತೈತಿ, ಕೋಳಿ ಮರಿಯ ನೋಡುತ್ತೈತಿ. ಕೋಳಿ ಮರಿ ಹೊರಗ ಬರುವುದು ತಡ, ಕೋಳಿ ಮರಿ ಹೊರಗ ಬರುವುದು ತಡ, ತಿಂದೇ ತಿನ್ನುತ್ತೈತಿ, ಕೋಳಿ ಮರಿ ತಿಂದೇ ತಿನ್ನುತ್ತೈತಿ. ಹೊಡೆದು ಹೊಡೆದು ಸಾಕಾಗೈತಿ ನಮ್ಮನೆಯ ಬೆಕ್ಕ. ಎಷ್ಟರ ಬೆರಕಿ ಐತಿ ಯವ್ವ ನಮ್ಮನೆಯ ಬೆಕ್ಕ, ಹೊಡೆದು ಹೊಡೆದು ಸಾಕಾಗೈತಿ ನಮ್ಮನೆಯ ಬೆಕ್ಕ. ಮಾಳಿಗೆ ಮೇಲೆ ಕೂರುತೈತಿ, ಹಾಲಿನ ಗಡಿಗೆ ನೋಡುತ್ತೈತಿ. ಮಾಳಿಗೆ ಮೇಲೆ ಕೂರುತೈತಿ, ಹಾಲಿನ ಗಡಿಗೆ ನೋಡುತ್ತೈತಿ. ಅವ್ವ ಹೊಲಕ ಹೋಗುದು ತಡ, ಅಪ್ಪ ಹೊಲಕ ಹೋಗುದು ತಡ, ಗಡಿಗೆ ಒಡೆದೇ ಒಡಿತೈತಿ, ಹಾಲು ಕುಡಿದೇ ಕುಡಿತೈತಿ. ಹೊಡೆದು ಹೊಡೆದು ಸಾಕಾಗೈತಿ ನಮ್ಮನೆಯ ಬೆಕ್ಕ.
ಎಷ್ಟರ ಬೆರಕಿ ಐತಿ ಯವ್ವ ನಮ್ಮನೆಯ ಬೆಕ್ಕ. ಹೊಡೆದು ಹೊಡೆದು ಸಾಕಾಗೈತಿ ನಮ್ಮನೆಯ ಬೆಕ್ಕ. ಹೊಡೆದು ಹೊಡೆದು ಸಾಕಾಗೈತಿ ನಮ್ಮನೆಯ ಬೆಕ್ಕ.
ಹೊಡೆದು ಹೊಡೆದು ಸಾಕಾಗೈತಿ ನಮ್ಮನೆಯ ಬೆಕ್ಕ.
ನಮ್ಮನೆಯ ಬೆಕ್ಕ. ಓಕೆ ಮಕ್ಳೇ, ಹಾಡು ಇಷ್ಟ ಆಯ್ತಾ ನಿಮ್ಗೆ? Thank you ಮಕ್ಳೇ.